ಈ ಸೋಪ್ನ ಬೆಲೆ ಕೇಳಿದ್ರೇನೆ ಬೆಚ್ಚಿ ಬೀಳ್ತೀರಾ. ಈ ಸೋಪ್ನ ಬಳಕೆ ಮಾಡ್ಬೇಕಾ ಅಥವಾ ಜೋಪಾನವಾಗಿ ಎತ್ತಿಡ್ಬೇಕಾ ಅಂತ ಯೋಚನೆ ಮಾಡಬೇಕು. ಹೌದು, ಭಾರತದಲ್ಲೇ ದುಬಾರಿ ಸೋಪ್ ತಯಾರಿಕೆ. ಕೇವಲ ಒಂದು ಸೋಪ್ನ ಬೆಲೆ ಬರೋಬ್ಬರಿ 4000 ರೂಪಾಯಿ ಅಂತೆ. ಏನಪ್ಪಾ ಇದೆ ಈ ಸೋಪ್ನಲ್ಲಿ ಅಂತ ಯೋಚಿಸ್ತಿದ್ದೀರಾ? ಇಲ್ಲಿದೆ ನೋಡಿ ಸ್ಟೋರಿ. ಮೈಸೂರ್ ಸ್ಯಾಂಡಲ್ ಸೋಪ್ ಈಗಾಗಲೇ ಎಲ್ಲರ ಫೇವರೇಟ್ ಆಗಿದೆ. ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಶ್ರೀಗಂಧದ ಪರಿಮಳಕ್ಕೆ ವಿದೇಶದಲ್ಲೂ ಫ್ಯಾನ್ಸ್ ಇದ್ದಾರೆ. ಇದೀಗ ಕೆಎಸ್ ಮತ್ತು ಡಿಎಲ್ ಭಾರತದಲ್ಲಿಯೇ ದುಬಾರಿ ಸೋಪ್ ತಯಾರಿಕೆಯ ಪ್ಲಾನ್ನಲ್ಲಿದ್ದು, ಇನ್ನು ಎರಡು ಅತ್ಯಂತ ದುಬಾರಿ ಸೋಪ್ ಮಾರುಕಟ್ಟೆಗೆ ಬರಲಿವೆ. ಶ್ರೀಗಂಧದ ಎಣ್ಣೆಯನ್ನು ಹೆಚ್ಚು ಬಳಸಿ ಉತ್ಕೃಷ್ಟ ಗುಣಮಟ್ಟದ ಮೈಸೂರು ಸ್ಯಾಂಡಲ್ ಸೋಪ್ ಮಾರುಕಟ್ಟೆಗೆ ಕಾಲಿಡಲಿವೆ. ಒಂದು ಸೋಪ್ ಬೆಲೆ ಬರೋಬ್ಬರಿ 4000 ರೂಪಾಯಿ ಇರಲಿದೆ. ಇದನ್ನ ವಿದೇಶಕ್ಕೆ ಕಳಿಸುವ ಉದ್ದೇಶದಿಂದ ಈ ಪ್ಲಾನ್ ರೂಪಿಸಲಾಗ್ತಿದೆ ಎಂದು ಕೆಎಸ್ ಮತ್ತು ಡಿಎಲ್ ಚೇರ್ಮನ್ ಅಪ್ಪಾಜಿ ನಾಡಗೌಡ ಅವರು ತಿಳಿಸಿದ್ದಾರೆ.
ಮೈಸೂರು ಮಲ್ಲಿಗೆ ಮತ್ತು ಗಂಧ, ಸೊ ಅವು ಎರಡೂ ಪ್ರಾಡಕ್ಟ್ಸ್ ಕೂಡ ಮಾಡಿದಾಗ ಆ ಕಾಸ್ಟು 4000ವರೆಗೂ ಹತ್ರ ಹತ್ರ ಬರ್ಬೋದು ಅಂತ ನಿರೀಕ್ಷೆ ಆಗಿದೆ. ಅದು ಸದ್ಯದರಲ್ಲೇ ಲಾಂಚ್ ಮಾಡ್ತಾರೆ. ಈ ನೆಕ್ಸ್ಟ್ 25ಗೆ ಲಾಂಚ್ ಮಾಡುವಂಥದ್ದು ಆಲೋಚನೆ ಇದೆ.